Hi guys, welcome to my channel. Welcome to my channel. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿನ್ನ ಜೊತೆ ನನ್ನ ಕತೆ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸ್ಟಾರ್ಟಿಂಗ್ನಲ್ಲಿ ಈ ಕಡೆ ನಚಿಕೇತ್ ಅವರು ನನ್ನ ಮನೆಗೆ ಕಳಿಸ್ಬಿಟ್ರೆ ನಾನು ಆರಾಮಾಗಿ ಮನೇಲಿ ಪಾಚ್ಕೊಂಡ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ರಾ ನೀವಿಬ್ಬರು? ಇವಾಗ ನಾನು ಮನೆಯವ್ರನ್ನೆಲ್ಲರನ್ನೂ ಕರ್ಕೊಂಡು ಬಂದಿದ್ದೀನಿ, ಗ್ಯಾಂಗ್ ಸಮೇತ ಬಂದಿದ್ದೀನಿ, ನೋಡಿದ್ರಾ ನನ್ನ ತಾಕತ್ತೇನು ಅಂತ ಅಂತ ಹೇಳಿಬಿಟ್ಟು ಇನ್ನು ನಚಿಕೇತ ಹೇಳ್ತಾ ಇರ್ತಾನೆ. ಹೌದು ಕಣೋ, ಪ್ಲೀಸ್ ಅರ್ಥ ಮಾಡ್ಕೊಳ್ಳು, ಭಾಗ್ಯಮ್ಮನ ನಾವು ಇದಕ್ಕೂ ಮುಂಚೆನೇ ಬಂದು ನೋಡ್ಬೆ ಮಾತಾಡ್ಸ್ಕೊಂಡು ಹೋಗ್ಬೇಕಿತ್ತು, ಇವಾಗ ಬಂದಿದ್ದೀವಿ ಕಣೋ, ಪ್ಲೀಸ್ ಅರ್ಥ ಮಾಡ್ಕೊಳ್ಳು, ಬೇಡ ಅಂತ ಅನ್ಬೇಡ ಕಣೋ ಅಂತ ಹೇಳಿ ಅಜಿತ್ ಅದರ ಅದರ ಸಂಗೀತ ಅವರು ಹೇಳ್ತಾರೆ, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ತಾರೆ. ಇವಾಗ ಭೂಮಿ ಮತ್ತು ಅಜಿತ್ ಹೋಗಿ ಮದುವೆ ವಿಷಯವನ್ನು ಮಾತಾಡಬೇಕು ಅಂತ ಹೇಳಿ ರೆಡಿಯಾಗಿ ಬಂದಿದ್ರು. ಆದರೆ ಮನೆಯವರನ್ನೆಲ್ಲರೂ ಕರ್ಕೊಂಡು ಬಂದು ನಚಿಕೇತ್ ಎಲ್ಲದನ್ನು ಕೂಡ ತಲೆ ಕೆಳಗಾಗಿ ಮಾಡಿಬಿಟ್ಟಿದ್ದ. ಈ ಕಡೆ ಸತ್ಯ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಆದರೂ ಇಲ್ಲ, ನಾವಿವಾಗ ಇವಾಗ ತಾನೇ ಹೋಗಿ ಮಾತಾಡ್ಸ್ಕೊಂಡು ಬಂದಿದ್ದೀವಿ, ಇವಾಗ ಇವಾಗ ನಾವೆಲ್ಲರೂ ಹೋದರೆ ಚೆನ್ನಾಗಿರೋದಿಲ್ಲ, ಬೇಡ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ. ಬೇಡ ಕಣೋ ಅಜಿತ್, ನನಗೆ ಗೊತ್ತಿಲ್ಲ ನಾವು ಎಷ್ಟು ದೂರದಿಂದ ಬಂದಿದ್ದೀವಿ ಅಂತಂದಮೇಲೆ ನೀನು ಕರ್ಕೊಂಡು ಹೋಗದೆ ಇದ್ರೆ ಹೇಗೆ ಹೇಳು, ಪ್ಲೀಸ್ ಕಣೋ ಕರ್ಕೊಂಡು ಹೋಗು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಸರಿ ಆಯಿತು, ಇನ್ನೇನು ಬೇರೆ ದಾರಿ ಕಾಣಿಸೋದಿಲ್ಲ ಅಜಿತ್ಗೆ. ಅಜಿತ್ ಏನಾದರೂ ಮಾಡಿ ತಪ್ಪಿಸ್ಕೋಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾನೆ ಇರ್ತಾನೆ. ಇವರನ್ನ ಯಾರನ್ನು ಕೂಡ ಅಲ್ಲಿ ಕರ್ಕೊಂಡು ಹೋಗೋದು ಬೇಡ ಅಂತ ಹೇಳಿ ತುಂಬಾ ಪ್ರಯತ್ನ ಪಡ್ತಿರ್ತಾನೆ. ಆದರೆ ಅದು ಯಾವುದು ಕೂಡ ಆಗೋದೇ ಇಲ್ಲ. ಈ ದೀಪಯಾಣಿಗೆ ಹಾಗೆ ನಚಿಕೇತ್ ಇವರನ್ನೆಲ್ಲರ ಮಧ್ಯೆ ಅಜಿತ್ ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡ್ಬಿಡ್ತಾನೆ. ಸರಿ ನಮ್ಮಮ್ಮ ಆಯಿತು ಕರ್ಕೊಂಡು ಹೋಗ್ತೀನಿ, ಆದರೆ ನಂದೊಂದು ಕಂಡೀಷನ್ ಇದೆ, ನೀವು ಅವ್ರ ಜೊತೆ ಜಾಸ್ತಿ ಎಮೋಷ್ನಲ್ ಆಗಿ ಹಾಗೆ ಟೆನ್ಷನ್ ಆಗಿ ಮಾತಾಡೋದು ಬೇಕಾಗಿಲ್ಲ. ಯಾಕಂದ್ರೆ ಅವರು ಇಷ್ಟು ದಿನ ಒಳಗಡೆ ಇದ್ದಾರೆ, ಅವ್ರ ಮೈಂಡ್ಸೆಟ್ ತುಂಬಾ ಬೇಕಾಗಿರತ್ತೆ. ಹಾಗೆ ನಮ್ಮ ಇಷ್ಟೊಂದು ಜೋಶಾಗಿ ಹೀಗೆಲ್ಲ ಮಾತಾಡೋದು ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಕಣೋ, ನೀನು ಎಷ್ಟು ಮಾತಾಡು ಅಂತ ಹೇಳ್ತೀಯೋ ಅಷ್ಟನ್ನೇ ಮಾತಾಡ್ತೀನಿ ಅಂತ ಹೇಳಿ ಸಂಗೀತ ಅವರು ಕೂಡ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಪಾಪ ಭೂಮಿನ ಬಿಟ್ಟು ಹೋಗೋದು ಬೇಡ, ಭೂಮಿನ ಕರ್ಕೊಂಡು ಹೋಗೋಣ ಅಂತ ಅವ್ರಿಗೆ ಇನ್ನೊಂದ್ಸಲ ಅವರಮ್ಮನ್ನ ತಾಯಿನ ನೋಡ್ ನೋಡಿರೋ ಖುಷಿ ಬರುತ್ತೆ ಅಂತ ಸಂಗೀತ ಅವರು ಹೇಳ್ತಾರೆ. ಆದರೆ ಪದೇ ಪದೇ ಬೇಡ ಅಂತ ಹೇಳ್ತಿರ್ತಾರೆ. ಅವರಮ್ಮನ ಅವಳು ನೋಡ್ತಾ ಇದ್ರೆ ಅವಳ ಮನ್ಸಿಗೂ ನೋವಾಗುತ್ತೆ, ನಾವು ಇದನ್ನ ಅರ್ಥ ಮಾಡ್ಕೋಬೇಕಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಸರಿ ಅಕ್ಕ, ನೀವೆಲ್ಲರೂ ಹೋಗ್ಬಿಟ್ಟು ಬನ್ನಿ, ನಾನು ಇಲ್ಲೇ ಇರ್ತೀನಿ ಬೇಗ ಅಂತ ಹೇಳಿ ಶ್ರವಣ್ ಹೇಳ್ತಿರ್ತಾರೆ. ನೋಡಿ ಬಾಬಾ, ನಿಮ್ಮ ಕೆಲಸ ಮುಗೀತು ಅಂತ ಅನ್ಕೋಬೇಡಿ, ನೀವು ನಮ್ಮನ್ನು ಮನೆಗೆ ಡ್ರಾಪ್ ಮಾಡೋದನ್ನು ನೀವು ತಪ್ಪಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗೆ ನೀವು ಮನುಷ್ಯತ್ವ ಇಟ್ಕೊಂಡು ಇವಾಗ ಇಲ್ಲೂ ಕೂಡ ಬಂದು ಮಾತಾಡ್ಸ್ಕೊಂಡು ಬರಬಹುದು ಅಂತ ಹೇಳ್ಬಿಟ್ಟು ನಚಿಕೇತ್ ಶ್ರವಣ್ ಕೈನ ಇಟ್ಕೊಂಡು ಒಳಗಡೆ ಕರ್ಕೊಂಡು ಹೊರಟೇ ಬಿಡ್ತಾನೆ. ಬನ್ನಿ ಬಾವ ಬನ್ನಿ ಬಾವ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಇನ್ನೊಂದು ಕಡೆ ಭೂಮಿಗೆ ಅಳುನ ತಡೆಯೋದಕ್ಕೆ ಆಗ್ತಾ ಇರೋದಿಲ್ಲ. ತುಂಬ ದಿವಸದ ಮೇಲೆ ನಮ್ಮಮ್ಮನ ನಾನು ನೋಡೋದಕ್ಕೆ ಅಂತ ಹೇಳಿ ಬಂದೆ, ಆದರೆ ಈಗಲೂ ಕೂಡ ನನ್ನಮ್ಮನ ನಾನು ನೋಡೋದಕ್ಕಾಗ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಕಣ್ಣೀರು ಹಾಕೋದಕ್ಕೆ ಶುರು ಮಾಡ್ತಾಳೆ ಭೂಮಿ. ಈ ರೀತಿ ಕಣ್ಣೀರು ಹಾಕ್ತಾ ಇರ್ಬೇಕಾದ್ರೆ, ಓ ಹೇಳೋದಕ್ಕೆ ಶುರು ಮಾಡಿಬಿಟ್ಯಾ, ಇವಾಗ ನಿನಗೆ ಸಮಾಧಾನ ಮಾಡೋದಕ್ಕೆ ಆಗಲ್ಲ ನನ್ನ ಕೈಲಿ ಅಂತ ಸತ್ಯ ಹೇಳ್ತಾ ಇರ್ತಾನೆ. ಸತ್ಯನ? ಏನು ಸತ್ಯಣ್ಣ? ಅಲ್ಲ, ನಮ್ಮಮ್ಮನ ನೋಡೋದಕ್ಕೆ ಈಗಲೂ ಆಗ್ಲಿಲ್ವಲ್ಲ, ಮನೆಯವರೆಲ್ಲರೂ ಬಂದಿದ್ದಾರೆ, ಅಮ್ಮನ ನೋಡ್ತೀನಿ ಅಂತ ಹೇಳಿ ಇವಾಗ ನಾನು ಹೇಗೆ ಸತ್ಯನ ಅಮ್ಮನ ಮುಂದೆ ಹೋಗಿ ನಿಂತ್ಕೊಳ್ಳೋದು? ಅಮ್ಮನ್ನ ನಾನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮಮ್ಮನ್ನ ನೋಡಿದೆ ನನಗೆ ತುಂಬಾ ಕಷ್ಟ ಆಗ್ತಿದೆ ಸತ್ಯಣ್ಣ, ಒಂದು ಸಹಾಯ ಮಾಡ್ತೀರಾ ಸತ್ಯಣ್ಣ ನೀವು? ನನಗೆ ನಮ್ಮ ಅಮ್ಮನಿಗೆ ನಾನು ಹೋಗಿ ನನ್ನ ಮುಖ ತೋರಿಸೋದಿಲ್ಲ, ದೂರದಿಂದನೇ ನಿಂತ್ಕೊಂಡು ನಾನು ಅವ್ರನ್ನ ನೋಡ್ಕೊಂಡು ಬರ್ತೀನಿ, ಪ್ಲೀಸ್ ಸತ್ಯಣ್ಣ, ನನ್ನ ಕರ್ಕೊಂಡು ಹೋಗ್ತೀರಾ ಸತ್ಯಣ್ಣ ಪ್ಲೀಸ್ ಅಂತ ಹೇಳ್ಬಿಟ್ಟು ಸತ್ಯ ಹತ್ರ ಕೈ ಹಿಡ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ತಾರೆ. ಆಗ ಸತ್ಯನೂ ಕೂಡ ಸರಿ ಆಯ್ತು ಬಾಮ್ಮ ಅಂತ ಹೇಳ್ಬಿಟ್ಟು ಕರ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಇನ್ನು ಈ ಅಂಜನಾ ಅಶ್ವಿನಿ ಪೇಪರ್ ಓದ್ಕೊಂಡು ಕೂತಿರ್ತಾರೆ. ಅಲ್ಲಿಗೆ ಕೋಪ ಮಾಡ್ಕೊಂಡು ಬರ್ತಾಳೆ. ಏನ್ ಫಸ್ಟ್ ನನಗೆ ಐಡಿಯಾ ಕೊಡು, ನಾನು ಈ ಕಡೆ ಅಜಿತ್ನ ಹೇಗೆ ಪ್ಲ್ಯಾನ್ ಮಾಡಿ ಬುಟ್ಟಿಗೆ ಬಿಡಿಸ್ಕೋಬಹುದು ಅನ್ನೋದನ್ನು ಐಡಿಯಾ ಕೊಡು ಅಂತಂದರೆ ಬುಕ್ ಅಂತ ಕೂತ್ಕೊಂಡಿದ್ದಾಳೆ. ಆಮೇಲೆ ಬುಕ್ ಓದೋಕ್ಕೆ ಬರೋದಿಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಈ ಅಶ್ವಿನಿ ಇದ್ದವಳು ನನ್ನನ್ನು ಏನಂತ ಅನ್ಕೊಂಡಿದ್ಯಾ, ಸಡನ್ನಾಗಿ ಮ್ಯಾಜಿಕ್ ಮಾಡ್ತೀನಿ ಅಂತ ಅನ್ಕೊಂಡಿದ್ಯಾ? ಪ್ರತಿ ಸಲನೂ ಐಡಿಯಾ ಕೊಡು ಐಡಿಯಾ ಕೊಡು ಅಂತ ಕೇಳಿ ಕೇಳಿದಾಗಲೆಲ್ಲ ನನ್ನ ನನ್ನ ಹತ್ರ ಐಡಿಯಾ ಸ್ಟಾಕ್ ಇರುತ್ತಾ ಅಂತ ಹೇಳಿ ನೋಡಿದಾಳೆ. ಅಶ್ವಿನಿಗೆ ನನಗೆ ಇದೆಲ್ಲ ಗೊತ್ತಿಲ್ಲ, ನೀನು ಕೊಟ್ಟಿರೋ ಮಾತಿನಂತೆ ನನಗೆ ಇವಾಗ ಐಡಿಯಾ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಅಂಜನಾ ಜೋರು ಮಾಡಿ ಕೇಳ್ತಾ ಇರಬೇಕಾದ್ರೆ ಇದೇ ಒಳ್ಳೆ ಟೈಮ್ ದೇವಯಾನಿ ನನ್ನ ಬಗ್ಗೆ ಏನು ಒಪಿನಿಯನ್ ಇಟ್ಕೊಂಡಿರ್ತಾಳೆ ಅಂತ ತಿಳ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು, ನೋಡು ಆವಾಗಲೇ ದೇವಯಾನಿ ಚಿಕ್ಕಮ್ಮ ನನ್ನ ಬಗ್ಗೆ ಏನೇ ಹೇಳಿದರು ಅಂತ ಹೇಳ್ಬಿಟ್ಟು ಈ ಅಶ್ವಿನಿ ಕೇಳ್ತಿರ್ತಾರೆ. ಅಂದರೆ ತಪ್ಪಾಗಿ ಏನಾದರೂ ತಿಳ್ಕೊಂಡ್ಬಿಟ್ಟಿದಾರಾ ಅಂತ ಕೇಳ್ತಿದ್ದೀನಿ ಅಂತ ಇರಬೇಕಾದ್ರೆ, ನಾನು ದೇವಯಾನಿ ಮಗಳು ಕಣೆ, ಅಷ್ಟು ಈಸಿಯಾಗಿ ಕೊಟ್ಟು ಬಿಟ್ಕೊಡ್ತೀನಿ ಅಂತ ಈಗ ಹೇಗೆ ಅಂದ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು ಈ ಅಂಜು ಮತ್ತೆ ಅನ್ಕೊಳ್ತಾನೆ ಇರ್ತಾಳೆ. ನೋಡ್ತಾ ಇರು, ಇವಾಗ ನಾನೇನು ಮಾತಿಂದ ನಿನಗೆ ಖುಷಿನೂ ಆಗಬೇಕು, ಹಾಗೆ ಕೆಲಸ ಕೂಡ ಆಗಬೇಕು ಅಂತ ಅಂದ್ಕೊಂಡು, ಹಾಗೆ ನೋಡು ಪಾಪ ಅಮ್ಮನೂ ಕೂಡ ಒಂದು ಕ್ಷಣ ಬೇಜಾರು ಮಾಡ್ಕೊಂಡ್ರು. ನೀನು ಕೊನೆವರೆಗೂ ಇದೇ ಮನೆಯಲ್ಲಿ ಮನಸ್ವಿನಿ ಆಗಿರೋದಕ್ಕೆ ನಾನು ಸಹಾಯ ಅಂತ ಹೇಳಿ ಕೇಳಿದ ತಕ್ಷಣನೇ ಅಮ್ಮ ಬೇಜಾರು ಮಾಡ್ಕೊಂಡ್ರು. ಆದರೆ ಅಜಿತ್ ಮತ್ತು ನಾನು ಇಬ್ಬರು ಕೂಡ ಒಂದೋಗೋದಕ್ಕೆ ನೀನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ಅದಕ್ಕೆ ಅಮ್ಮ ಇದನ್ನು ಅಷ್ಟು ಸೀರಿಯಸ್ ಆಗಿ ತಗೊಳಕ್ಕೆ ಹೋಗಲಿಲ್ಲ ಬಿಡು, ಪರವಾಗಿಲ್ಲ ಅಶ್ವಿನಿ, ಅವಳ ಮೇಲೆ ನಂಬಿಕೆ ಇದೆ ನನಗೆ ಅಂತ ಹೇಳಿ ಹೇಳ್ತಾ ಇದ್ರು. ಅದಕ್ಕೇನು ತೊಂದರೆ ಇಲ್ಲ ಅಂತಲೂ ಕೂಡ ಹೇಳ್ತಾ ಇದ್ರು. ಇದು ಫಸ್ಟ್ ನೀನಿವಾಗ ನನಗೆ ಐಡಿಯಾ ಹೇಳು ಅಂತ ಅಂಜನಾ ಕೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಅಪೇಕ್ಷಾ ಬರ್ತಾಳೆ. ಅಪೇಕ್ಷಾ ಬಂದ್ಬಿಟ್ಟು, ಅಲ್ಲ ನಾಳೆ ಕೋರ್ಟ್ ಇತ್ತು, ನಾಳೆ ಇವಳು ಕೋರ್ಟಿಗೆ ಕಟ್ಕಟೆಯಲ್ಲಿ ನಿಂತ್ಕೊಂಡು ಸಾಕ್ಷಿ ಹೇಳೋದಕ್ಕೆ ಹೋಗ್ಬೇಕಿತ್ತು. ಆದರೆ ಇವತ್ತು ಅವರಮ್ಮನ ಮಾತಾಡಿಸುವಂಥದ್ದು ಏನಿತ್ತು, ಅವರಮ್ಮನ್ನ ಇವತ್ತೇ ನೋಡೋದಕ್ಕೆ ಅಂತ ಹೇಳಿ ಅಜಿತ್ ಭೂಮಿನ ಯಾಕೆ ಕರ್ಕೊಂಡು ಹೋದ ಅಂತ ಹೇಳಿಬಿಟ್ಟು ಅಪೇಕ್ಷನ್ಗೆ ಡೌಟ್ ಬಂದಿತ್ತು. ಇವರಿಬ್ಬರ ಹತ್ರ ಏನೋ ಹೇಳ್ತಾ ಇರ್ತಾರೆ. ಆಗ ನನಗೆ ಅನ್ನಿಸ್ತಾ ಇದೆ, ಅಪ್ಪು ಅವರಿಬ್ರು ಏನೋ ನಮ್ಮಿಂದ ಸುಳ್ಳು ಹೇಳ್ತಾ ಇದ್ದಾರೆ, ಅವರಿಬ್ರು ಸೇರಿಕೊಂಡು ನಮ್ಮಿಂದ ಯಾವುದೋ ಸತ್ಯನ ಮುಚ್ಚಿಡ್ತಾ ಇದ್ದಾರೆ ನಮ್ಮಿಂದ ಅಂತ ಹೇಳ್ಬಿಟ್ಟು ಅಂಜನಾ ಹೇಳ್ತಿರ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡಂತ ಈ ಅಶ್ವಿನಿ,
Wow.
ಭೂಮಿ ತಾಯಿ ಭಾಗ್ಯಮ್ಮನ್ನ ಮಾತಾಡಿಸ್ಬೇಕು ನೋಡಬೇಕು ಅಂತ ಹೇಳಿ ತುಂಬ ಕ್ಯೂರಿಯಾಸಿಟಿಯಿಂದ ಈ ಕಡೆ ಸಂಗೀತ ಮತ್ತು ದೇವಯಾನಿ ಎಲ್ಲರೂ ಕೂಡ ಬಂದಿರ್ತಾರೆ. ಬಂದ್ಬಿಟ್ಟು ಅವರಿಗೋಸ್ಕರ ಕಾಯ್ತಾ ಇರ್ತಾರೆ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಬರ್ತಾರೆ ಅಮ್ಮ ಅಂತ ಹೇಳಿ ಅಜಿತ್ ಕೂಡ ಹೇಳ್ತಾ ಇರ್ತಾರೆ. ಭಾಗ್ಯಮ್ಮ ಬಂದು ನಿಂತ್ಕೊಂಡು ತಕ್ಷಣನೇ ಸಾಹೇಬ್ರೆ ಅಂತ ಹೇಳಿ ಹೇಳ್ತಾರೆ. ಆಗ ಹೇಗಿದ್ದೀರಾ ಅಂತ ಹೇಳಿ ಅಜಿತ್ ಕೂಡ ಕೇಳ್ತಾನೆ. ಇನ್ ಹಿಂದೆ ಹಿಂದೆ ಬಂದ್ಬಿಟ್ಟು ಭೂಮಿಕಾ ಕೂಡ ನಿಂತ್ಕೊಂಡು ಅವರಮ್ಮನ್ನ ನೋಡ್ತಾ ಇರ್ತಾಳೆ. ಅವರಮ್ಮನ್ನ ನೋಡ್ತಾ ಅವಳಿಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಸಖತ್ ಅಳ್ತಾಳೆ. ಹಾಗೇನೆ ಸಾಹೇಬ್ರೆ ಅಂತ ಹೇಳ್ತಾ ಇದ್ದಾರಲ್ಲ ಅಂತ ಹೇಳಿ ನಚಿಕೇತ್ ಕೇಳ್ತಾನೆ, ಹೇ ಏನು ಇದು, ಆ ಕಡೆ ಭೂಮಿ ಕೂಡ ಸಾಹೇಬ್ರೆ ಅಂತ ಕರೆಯೋದಿಲ್ವಾ, ಹಾಗೇನೆ ಇವ್ರಿಗೂ ಕೂಡ ರೂಢಿಯಾಗಿದೆ ಕಣೋ ಅಂತ ಹೇಳಿ ಸಂಗೀತ ಅವರು ಹೇಳ್ತಾರೆ. ಪರಿಚಯ ಮಾಡಿಸ್ಕೊಡು ನನಗೆ ಅಂತ ಹೇಳಿ ಸಂಗೀತ್ ಅಜಿತ ಕೇಳ್ತಾರೆ. ಇವರೇ ನೋಡಿ ಭಾಗ್ಯಮ್ಮ ನಮ್ಮಮ್ಮ ಸಂಗೀತ ಅಂತ ಹೇಳಿ ಪರಿಚಯ ಮಾಡಿಕೊಡ್ತಾರೆ. ಆಮೇಲೆ ಇವ್ನು ನನ್ನ ತಮ್ಮ ನಚಿಕೇತ್ ಅಂತ, ಇವರು ನಮ್ಮ ಅತ್ತೆ ದೇವಯಾನಿ, ಇವರು ಶ್ರವಣ್ ಅಂತ ಕೈ ಶ್ರವಣ್ ಮಾವ ಅಂತ ಕೈ ತೋರಿಸಿ ಕೈ ತೋರಿಸ್ತಾರೆ, ಬಟ್ ಹೇಳೋದಿಲ್ಲ. ಆಗ ಅವರು ನಂಗೆ ಗೊತ್ತಾಗತ್ತೆ, ನಂಗೆ ಗೊತ್ತಾಯಿತು ಸಾಹೇಬ್ರೆ, ಅದೇ ಇವ್ರು ನನ್ನ ಕೇಸ್ ತೊಗೊಂಡಿರೋರು ಅಂತ ಹೇಳ್ತಾರೆ. ನನ್ನ ವಿರುದ್ಧ ಕೇಸ್ ತೊಗೊಂಡಿರೋರು ಈ ಲಾಯರ್ ಇವರು, ಇವರು ಕೇಸ್ ತೊಗೊಂಡಿಲ್ಲ ಅಂದಿದ್ರೆ ನಾನು ಬೇಲ್ ಮೇಲೆ ಸಿಗ್ತಾ ಇದ್ದೆ. ಈಗ ಬೇಲ್ ತೊಗೊಳ್ದೆ ಹೊರಗಡೆ ಹೋಗಿ ನನ್ನ ಮಗಳ ಜೊತೆ ಖುಷಿ ಖುಷಿಯಾಗಿರ್ತಿದ್ದೆ.
ಅಂತ ಹೇಳ್ಬಿಟ್ಟು ಈ ಕಡೆ ಭಾಗ್ಯಮ್ಮ ಹೇಳ್ತಿರ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡವರು ಭೂಮಿಗೆ ಕಣ್ಣಲ್ಲಿ ನೀರು ಮತ್ತೆ ಸುರಿಯೋದಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಭೂಮಿ ಅವರಮ್ಮನ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದಾಳೆ. ಭೂಮಿ ಇವತ್ತು ಭಾಗ್ಯಮ್ಮನ್ನ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾಳೆ. ಮಾತಾಡಿಸ್ಬೇಕು ಅಂತ ಹೇಳಿ ಬಂದು ಮಾತಾಡೋದಕ್ಕೂ ಕೂಡ ಆಗ್ತಿಲ್ವಲ್ಲ ಅಂತ ಹೇಳಿ ತುಂಬಾನೇ ಕಣ್ಣೀರು ಒರೆಸ್ತಾ ಇರ್ತಾರೆ. ಹಾಗೆ ಅದು ಇದು ಅಂತ ಹೇಳ್ಬಿಟ್ಟು ಈ ರೀತಿ ಮಾತಾಡ್ತಾ ಇರಬೇಕಾದ್ರೆ ನೀವು ಧೈರ್ಯ ತಗೊಳ್ಳಿ, ನಿಮ್ಮ ವಿರುದ್ಧ ಕೇಸ್ ತಗೊಂಡಿರ್ಬೋದು, ಆದರೆ ನಿಮ್ಮ ಪರ ಕೇಸ್ ತಗೊಂಡು ನಿಮ್ಮ ಕೇಸ್ನ ಗೆಲ್ಸ್ಕೊಡ್ತೀನಿ ಅಂತ ನನ್ನ ಮಗ ಹೇಳ್ತಾ ಇದ್ದಾನೆ ಅಲ್ವಾ, ನನ್ನ ಮಗ ನಿಮ್ಮ ಪರ ನಿಂತೇ ನಿಂತಾನೆ, ನನಗೆ ನಂಬಿಕೆ ಇದೆ. ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಯಾವಾಗಲೂ ಹೇಳ್ತಾ ಇದ್ರು ನನ್ನಮ್ಮ ಯಾವ ತಪ್ಪು ಮಾಡಿಲ್ಲ ಅಂತ ಹೇಳಿ. ಹಾಗಾಗಿ ನಾನು ಕೂಡ ಈ ಮಾತನ್ನ ನಂಬಿದ್ದೀನಿ, ನಿಮಗೆ ಯಾವುದೇ ರೀತಿ ಶಿಕ್ಷೆ ಆಗೋದಿಲ್ಲ, ನಿಮಗೆ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಸಂಗೀತ ಅವರು ಕೂಡ ಹೇಳ್ತಾ ಇರ್ತಾರೆ. ನೋಡಿ, ನಾವು ನಿಮ್ಮನ್ನು ನೋಡೋದಕ್ಕೆ ಮಾತಾಡ್ಸೋದಕ್ಕೆ ನಾಲ್ಕು ತಿಂಗಳು ಮುಂಚೆನೇ ಬರಬೇಕಿತ್ತು, ಆದರೆ ಮನೆಯಲ್ಲಿ ಹಾಗಾಗಿ ಏನೇನೋ ಪ್ರಾಬ್ಲಮ್ಸ್ ಆಗಿರೋದ್ರಿಂದ ಬರೋದಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡ ಭಾಗ್ಯಮ್ಮನ್ಗೆ ಸಖತ್ ಶಾಕ್ ಆಗುತ್ತೆ. ಏನು, ನೀವು ನಾಲ್ಕು ತಿಂಗಳು ಹಿಂದೆನೇ ಬರಬೇಕು ಅಂತ ಅನ್ಕೊಂಡಿದ್ರ ನನ್ನನ್ನು ಮಾತಾಡ್ಸೋದಕ್ಕೆ, ಯಾಕೆ ಅಂತ ಹೇಳ್ಬಿಟ್ಟು ಈ ಕಡೆ ಭಾಗ್ಯಮ್ಮ ಅವರು ಪ್ರಶ್ನೆ ಮಾಡ್ತಾರೆ. ಆಗ ಅಮ್ಮ ಹೋಗೋಣ ಅಂತ ಹೇಳ್ಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾನೆ. ಆಗ ಇರೋ, ನಾವು ಎಷ್ಟು ದಿವಸದ ನಂತರ ಭಾಗ್ಯಮ್ಮ ಅವ್ರನ್ನ ಮಾತಾಡಿಸ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಸಂಗೀತ ಅವರು ಮತ್ತೆ ಅಜಿತ್ನ ತಡೀತಾ ಇರ್ತಾರೆ. ಸಂಗೀತ ಅವರು, ಅಲ್ಲಮ್ಮ, ಈ ನಾಲ್ಕು ತಿಂಗಳ ಹಿಂದೆನೇ ಅವರಿಗೆ ಬೇಲ್ ಆಗ್ತಿತ್ತು ಅಂತ ಅಂದ್ಕೊಂಡಿದ್ರು, ಆದರೆ ನಿಮಗೆ ಬೇಲ್ ಆಗಿಲ್ವಲ್ಲ, ಆವಾಗಲೇ ನೀವು ಆಚೆ ಬರ್ತೀರಾ, ನಿಮ್ಮ ಜೊತೆ ಮಾತಾಡಬಹುದಿತ್ತು ಅಂತ ಹೇಳಿ ಅಮ್ಮ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಅಜಿತ್ ಕೂಡ ಈ ರೀತಿ ಹೇಳಿ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಹ್ಮ್ ಓಬೆ.